ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಕೋಲಾರದಲ್ಲಿ ಉಸ್ತುವಾರಿ ಸಚಿವರ ಎದುರೇ ಕಾಂಗ್ರೆಸ್ನ ಎರಡು ಬಣದವರ ಕಿತ್ತಾಟ. ಕೈ ಕೈ ಮಿಲಾಯಿಸಲು ಮುಂದಾದ ಎರಡು ಬಣದ ಮುಖಂಡರು. ಕೆಎಚ್ ಮುನಿಯಪ್ಪ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣದ ಮುಖಂಡರ ಮಧ್ಯೆ ಗಲಾಟೆ. ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಮುಂದೆ ಏಕವಚನದಲ್ಲಿ ಮಾತುಕತೆ. ಫುಡ್ ಕೋರ್ಟ್ ಉದ್ಘಾಟನೆಗೆ ಬಂದಿದ್ದ ಸಚಿವ ಬೈರತಿ ಸುರೇಶ್. ಕೋಲಾರ ನಗರದ ಕಾಲೇಜು ಸರ್ಕಲ್ ಬಳಿಯ ನೂತನ ಫುಡ್ ಕೋರ್ಟ್ ಉದ್ಘಾಟನೆ ಮಾಡುತ್ತಿದ್ದಂತೆ ಆರಂಭವಾದ ಜಗಳ. ಇದು ಬೆಂಗಳೂರು ಪೂರ್ವ ಡಿಸಿಪಿ ದೇವರಾಜ್ ಮಾಡಿಸಿರುವ ಫುಡ್ ಕೋರ್ಟ್. ನಗರಸಭೆಯಿಂದ ಹೇಗೆ ಉದ್ಘಾಟನೆ ಮಾಡಿಸುತ್ತೀರಾ ಎಂದು ಕೆಎಚ್ ಮುನಿಯಪ್ಪ ಬಣದ ಮುಖಂಡರಿಂದ ಸಚಿವರಿಗೆ ಪ್ರಶ್ನೆ. ಇದು ಸಿಎಸ್ಆರ್ ಹಣದಿಂದ ಮಾಡಿರುವ ಫುಡ್ ಕೋರ್ಟ್ ಎಂದು ಕೊತ್ತನೂರು ಮಂಜುನಾಥ್ ಉತ್ತರ. ಈ ವೇಳೆ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಮಾತನಾಡಿದ ಕೆಎಚ್ ಮುನಿಯಪ್ಪ ಬಣದ ಮುಖಂಡರು. ಮಾಜಿ ನಗರಸಭಾ ಸದಸ್ಯ ಸೋಮಶೇಖರ್ ಮಾತನಾಡುತ್ತಿದ್ದಂತೆ ಶಾಸಕರ ಬೆಂಬಲಿಗರು ತೀವ್ರವಾಗಿ ಗರಂ. ನೀನ್ಯಾವನೋ ಶಾಸಕರ ಬಗ್ಗೆ ಮಾತನಾಡಕ್ಕೆಂದು ಕೈ ಕೈ ಮಿಲಾಯಿಸಲು ಮುಂದಾದ ಶಾಸಕರ ಬೆಂಬಲಿಗರು. ಈ ವೇಳೆ ಸಚಿವ ಬೈರತಿ ಸುರೇಶ್ ಗರಂ ಮಧ್ಯಪ್ರವೇಶಿಸಿ ಮಾತನಾಡಿ, ಬಾಯಿ ಮುಚ್ಚಿ, ನೀನು ಮಾಜಿ ನಗರಸಭಾ ಸದಸ್ಯ, ಶಾಸಕರ ಮಾತು ಕೇಳು ಎಂದು ಗರಂ ಆದ ಬೈರತಿ ಸುರೇಶ್. ಸಚಿವರ ಮಧ್ಯಪ್ರವೇಶದಿಂದ ಸುಮ್ಮನಾದ ಎರಡು ಬಣದವರು.
ಹೋಟ್ಲ್ ಇಟ್ಟಿಲ್ಲ ಇಟ್ಲಕಾಯ್ತು. ಇವತ್ತು ಒಂದಷ್ಟು ಜನ ಎಲ್ಲ ಓಪನ್ ಮಾಡಿ, ಏನಮ್ಮ ಅಧ್ಯಕ್ಷ ಓಪನ್ ಮಾಡಿ ಕೊಡೋಕ್ಕಾಗಿಲ್ಲ. ಹೋಟೆಲ್ ನಡ್ಸೋರು ಅವರು. ನಾನು ತಿಂತಾ ಇದ್ದೆ ಬಂದು, ನೀನೆಲ್ಲ ತಿಂಡಿ ಕೊಡ್ತೀಯ ಅಂದ್ರೆ ಏನೂ ಇಲ್ಲ. ಹಲೋ ಪೊಲೀಸು
ಇನ್ನ ಹಿಂದೆ ಬರೋಣ ಸ್ವಲ್ಪ ಅಣ್ಣ, ಇನ್ನ ಸ್ವಲ್ಪ ಹಿಂದೆ ಬರೋಣ.
ಓಪನ್ ಮಾಡ್ಲಾ? ಸ್ವಲ್ಪ
ಬಾ ಈ ಕಡೆ ಬಾಣ ಅಣ್ಣ. ಸ್ವಾಮಿಗಳೇ ಸ್ವಲ್ಪ ಹಿಂದೆ ಬನ್ನಿ ಪ್ಲೀಸ್. ಅಣ್ಣ ಇನ್ನೂ ಸ್ವಲ್ಪ ಹಿಂದೆ ಬಣ್ಣ, ನೀನು ಬಾ ಹಿಂದೆ ಬಾ. ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ ಇವರು, ಅರ್ಥನೇ ಮಾಡ್ಕೊಳ್ಳಲ್ಲ ಅಂದ್ರೆ ಹೆಂಗ್ ನೀವು?
ಸ್ವಲ್ಪ ಸೈಡ್ ಸರ್.
ಸರ್ ಈ ಕಡೆ ನಿಂತ್ಕೊಳ್ಳಿ ಸರ್, ಒಂದು ಫೋಟೋ ಬೇಕು ಪ್ಲೀಸ್.
ಎಕ್ಸಾಕ್ಟ್ಲಿ ಬೆಳಗಾಮು, ಮಂಗಳೂರಲ್ಲೂ ನಾನೇ ಮಾಡಿದೆ. ಮಂಗಳೂರಲ್ಲಿ ಎಲ್ಲಿ ಇಲ್ಲ, ನಾನು ಅಲ್ಲ, ನಮ್ಮ KMF.
Thank you sir.
ಯಾರು ಮಾತಾಡ್ಬಾರ್ದು, ಸುಮ್ಮನೆ ಸುಮ್ಮನೆ ಇರ್ಬೇಕಪ್ಪ.
ಎಲ್ಲ ನಡೆಯಲ್ಲ, ಸುಮ್ಮನೆ.
ಎಲ್ಲ ಒಂದೇ, ಸುಮ್ಮನೆ.
ಬಿಡು,
ಇವಾಗ ಸುಮ್ಮನೆ
ಮಂಜು, ಏ ಸುಮ್ಮನೆ.
ನಡಿಯಪ್ಪ, ನಾನು ಹೇಳ್ತಾ ಇರೋದು. ನಮ್ಗೆ ಹೇಳಿದ್ರು, ಅದಕ್ಕೆ ಹೇಳ್ತಾ ಇರೋದು ನಾನು. ಏನು ಮಾತಾಡ್ತಾ ಇದೀಯಾ?
ಎಲ್ಲಿದ್ದೆ ನೀನು?
ಸಾಹೇಬ್ರೆ, ಸುಮ್ಮನೆ
ಏನ್ ಸಮಸ್ಯೆ ಏನು?
ಸುಮ್ಮನೆ. ಹೇಳಿದ್ ನಾನು,
ಏನ್ ಸಮಸ್ಯೆ?
ಹೇಳಿದ್ದು ಸಾಹೇಬ್ರಿಗೆ.
ಸುಮ್ಮನೆ ಬಿಡಿ ಬಿಡಿ ಬಿಡಿ.
ರಮಣ,
ಸಮಣ
ಎಲ್ಲರೂ
ಯಾಕೆಲ್ಲ ಜಗಳ ಆಡಕ್
ಇಲ್ಲ, ಇಲ್ಲ, ನಾನು ಹೇಳಿದ್ದು ಹಿಂಗಾಗುತ್ತೆ ಅಂತ.
MLA ಏನ್ ಅನ್ಸ್ತದೆ ಅವ್ನು ಹೇಳ್ತಾನೆ. ಯಾಕೆ ಅವ್ರ ಮೇಲೆ ರೇಗ್ತಾ ಇದ್ದೀರಾ?
ನಾನು ಹೇಳಿದ್ದಣ ನಿನಗೆ ಪಬ್ಲಿಕ್ ನಾನು ಹೇಳಿದ್ದು ಹಿಂಗಿದೆ ಅಣ್ಣ, SP ಮಾಡೋರ ಅಂತ ಹಿಂಗ್ ಹೇಳಿದ್ ನಿನ್ಗೆ.
ಆಯ್ತು, ಏನಾಯ್ತು? ಆಯ್ತು, ನೀನೇನು ಇರು, ನೀನ್ ಯಾರು? ನೀನ್ ಯಾರು? ನೀನು ಇಲ್ಲಿ ನೀನು ಇವರ ಎಕ್ಸ್ ಕಾರ್ಪೊರೇಟರು, ಅವ್ನು ನಿಮ್ MLA, ನೀನು ಲೋಕಲ್ಲು.
ಲೋಕಲ್ ನಾನು ಕೇಳಿದ್ದೆ ಅವ್ರನ್ನ.
ಯಾಕೆ ಜಗಳ ಆಡ್ತೀರಾ?
ಅವರು ಹೇಳಿದಕ್ಕೆ ಹಿಂಗಿದೆ ಅಂತ ಅಂದ್ಬಿಟ್ಟು
ಸುಮ್ಮನೆ ಸಮ, ಸುಮ್ಮನೆ ಓವರ್ ಮಾತಾಡ್ಬೇಡ. ಇರಪ್ಪ, ಆಯ್ತು ಬಿಡು ಮಂಜು. CSR fund ಬಿಟ್ಬಿಡು. It's CSR fund, it's CSR fund.
ದಿನ ಅವ್ರು ಬಂದು ಹಿಂಗ್ ನಿಂತ್ಕೊಳ್ಳೋರು, ನಾನ್ ಮಾಡಿದ್ದು ಅಂತ ಹೇಳಿದ್ರು ಅದಕ್ಕೆ.
ಸುಮ್ಮನೆ ಇರಪ್ಪ, ಇದೇ ತಪ್ಪು.
ಏ ನಡಿಯ, ಏ ನಡಿಯ ನಡಿಯ.
ಏ ಆಯ್ತು ಅಣ್ಣಯ್ಯ, ಸಾಕ.
ಸುಮ್ಮನೆ ಸುಮ್ಮ ಬರ್ರಿ ಅಧ್ಯಕ್ಷ, ಗುಂಡಿ ಹಾಕೊಂಡು, ಗುಂಡಿ ಹಾಕೊಂಡು ಸಣ್ಣ ಮಕ್ಕಳ ತರ ಆಡ್ತೀರಾ ಎಲ್ಲ.
ಎಲ್ಲ ಅವರು ತಿಳ್ಕೊಬೇಕಣ್ಣ, ಅಣ್ಣ, ಅವರು ತಿಳ್ಕೊಬೇಕಣ್ಣ, ಅವರು
Don't do all this. ಎಲ್ಲ ಈಗ ಏನ್ ಆಯ್ತು, ನೀವೇ ಮಾಡಿರಂದ್ರೆ ಖುಷಿ ಇದಾ?
ಊರ್ ಕೆಲ್ಸ, ಊರ್ ಕೆಲ್ಸ.
ಇಲ್ಲ, ತಿಂಡಿ ತಿಂತೀನಿ ಒಂದ್ ನಿಮಿಷ.
ಇಲ್ಲ.
ಯಾರು ಮಾತಾಡ್ಬಾರ್ದು, ಸುಮ್ಮನೆ ಸುಮ್ಮನೆ ಇರ್ಬೇಕಪ್ಪ.
ಏ ಜಾಗ ಬಿಡಪ್ಪ, ಅಲ್ಲಿ SP ಸಾಹೇಬ್ರು ಬರ್ತಾ ಇದಾರೆ. SP ಸಾಹೇಬ್ ಜಾಗ ಬಿಡ್ರಿ ಅಲ್ಲಿ.
ಏಯ್ ಕಳ್ಸಿ ಅವನ್ನ.
ಮಾತಾಡಬಾರ್ದು. ಅಣ್ಣ, ಏನಣ್ಣ ಇದು? ಅಲ್ಲ, ಮಾತಾಡಿ, ನೀವು ಹೇಳ್ತಾ ಇದ್ದೀರಾ.
ಬಿಡ್ರಿ, ಆಯ್ತು.
ಸಾಕು
ಸುಮ್ಮನೆ ಇರ್ಬೇಕು, ಇವೆಲ್ಲ ಮಾಡ್ತಾರೆ. ಏ ಶಡಪ್, ಸುಮ್ಮನೆ ಇರಿ, ಸುಮ್ಮನೆ ಎಲ್ಲ ಒಂದೇ, ಸುಮ್ಮನೆ ಇರಲಿ. ಎಲ್ಲ ಲೂಸ್ಗಳ ತರ ಆಡ್ಬಾರ್ದು. ಹಾ, ನಡ್ರಿ ಅವ್ವ, ನಡ್ರಿ.
ಏ ಎಲ್ಲ ಬರ್ರಪ್ಪ.
ತಿಂಡಿ ಕೊಡ್ತೀಯ ಅಂತಂದ್ರೆ ಸರಿ, ಎಲ್ಲ ನಮ್ಮ ಅಧ್ಯಕ್ಷರು.
ಸರ್ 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 ಇದ್ದೀರಿ ಸರ್, ಇಲ್ಲಿ ಇಲ್ಲಿ.
2 ನಿಮಿಷ ಮಾತಾಡೋಣ.
ಈಗ ಏನ್ ಡಿಫ್ರೆನ್ಸ್ ಆಯ್ತು? ಸುಮ್ಮನೆ MLA ಹಂಗಾರೆ ಹೇಳೋ ಅಧಿಕಾರ ಇಲ್ಲ ಯಾವ
ಹೇಳಿ, MLA ಅವ್ರು ಹೇಳಿ, ಎರಡು ಕೌನ್ಸಿಲ್ ಹಿಂದೆ ಹಿಂದೆ ಇದು ಮಾಡಿರೋದು ಇದು.
ಆಯ್ತು, ಏ, ನೀವೇ ಮಾಡಿರಲ್ರಿ ಖುಷಿ.
ಅಲ್ಲ, MLA ನಿನ್ನನ್ನ ಮಾತಾಡ್ಬಿಟ್ರೆ
ಅಲ್ಲ, MLA single word ಅಲ್ಲಿ ಮಾತಾಡಿದ್ರೆ ಹೆಂಗೆ? ಗೌರವ ಬೇಡ ಹೋಗ್ಲಿ.
ಸುಮ್ಮನೆ.
ಏ, ಸುಮ್ಮನೆ ಇರು. ಏ, shut up. ಸುಮ್ಮನೆ ಇರು, ಸುಮ್ನೆ. ಎಲ್ಲ ಒಂದೇ, ಸುಮ್ಮನೆ ಇರಲಿ. ಬಾಬಣ್ಣ, ನೀನು, ನಾನು, ಮಂಜು, ಎಲ್ಲ ಒಂದು.
ನಾವು
ಅವನು, ಎಲ್ಲ ಒಂದೇ, ಸುಮ್ಮನೆ ಇರ್ಬೇಕು. ಯಾರು ಎಲ್ಲ ನಾವೆಲ್ಲ ಒಂದೇ, ಎಲ್ಲ ಒಂದೇ. MLA ಏನೈತೆ?
ಹೌದೌದು, ಅವ್ರಿಗೆ ರೆಸ್ಪೆಕ್ಟ್.
ಇಲ್ಲಿ ಬೇಡ ಬೇಡ, ಇಲ್ಲಿ ಚೇರ್ಸ್ ಇಲ್ಲ ಕೂಡ. ಏಯ್, ಬರ, ಸುಮ್ಮನೆ ಬರ, ಸುಮ್ಮನೆ ಬರ.